ಕಟಕಟ ಆನಂದ ಗಿಲ್ಬಜಂಗ್ ಗಾಡ್ಬಾರ್ ಐಸ್ ಕ್ರೀಮ್ ಸ್ವಾಹಾ.
ಓಹೋ. ಓ ಹೆಲೋ ಗಾಯ್ಸ್, ನಮಸ್ತೆ, ನಮಸ್ಕಾರಂ, ಕೇಮ್ಚು ಕಸಕಾಯ್. I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ಇಲ್ಲಿ ಯಾವಾಗ ಬಂದರೂ ಟ್ರಾಫಿಕ್ ಮಾರಾಯ, ಥೂ. ಸೊ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು ಹೋಗ್ತಾ ಇದ್ದೀವಿ Kengeri. So Whitefield to Kengeri almost 33 kilometers. ಇಲ್ಲಿ ನೋಡಿದ್ರೆ 1 ಅವರು 2 ಅವರ್ ತೋರಿಸ್ತಾ ಇದೆ, ಬರೀ 33 kilometers, almost 2 hours. So bike ತೊಗೊಂಡು 1 ವೀಕ್ ಆಯಿತು. ನಮ್ಮ ಬ್ರದರ್ಸ್ ಎಲ್ಲ ಬೈಕ್ ತೊಗೊಂಬ ನೋಡ್ತೀನಿ ಅಂತಂದರು. ಅದಕ್ಕೆ ನಾವು ಇವಾಗ ಕೆಂಗೇರಿ ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು, ಅವರು ನಮಗೂ ಸ್ವಲ್ಪ ಪೂಜೆ ಮಾಡ್ತಾರೆ, ಯಾಕೆ ಬೇಕಿತ್ತು ಈ ಬೈಕ್ ನಿನಗೆ ಅಂತ. ಸೊ ನಮ್ಮದು ಪೂಜೆ ಆಗುತ್ತೆ, ಹಾಗೆ ಗಾಡಿದು ಪೂಜೆ ಆಗುತ್ತೆ. ಎಲ್ಲ ಮಾಡಿ ಮುಗಿಸ್ಕೊಂಡು ಒಂದೆರಡು ದಿನ ಅಲ್ಲಿಂದನೇ ವರ್ಕ್ ಮಾಡಿ next Wednesday Thursday office. So ಇಲ್ಲಿ ಟ್ರಾಫಿಕ್ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ರೋಡ್ ಮಾಡಿದ್ರಾ, ರೋಡ್ ಮಾಡಿಬಿಟ್ಟು ಒಳಗಡೆ ಚರಂಡಿ ಪೈಪ್ ಹಾಕೋದು ಮರ್ತಿದ್ರು ಅನಿಸುತ್ತೆ. ಸೊ ಆ ಪೈಪ್ ಹಾಕಲಿಕ್ಕೆ ಮತ್ತೆ ತೆಗೆದಿದ್ದಾರೆ, ಮತ್ತೆ ತೆಗೆದ್ಬಿಟ್ಟು ಮತ್ತೆ ಮುಚ್ಚಿದ್ದಾರೆ. ಆದರೂ ನೀರು ಚರಂಡಿಯಿಂದ ಹೋಗ್ತಾನೆ ಇಲ್ಲ, ಅದು ಮತ್ತೆ ರೋಡ್ ಮೇಲೆ ಬರ್ತಾ ಇದೆ ನೀರು. ಹಂಗಂತ ಮತ್ತೆ ಅಡ್ಡಿದ್ದಾರೆ. ಎಜುಕೇಟೆಡ್ ಇಂಜಿನಿಯರ್ಸ್
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಇದೇ ಆಗಿರೋದಿಲ್ಲಿ. ಆ ಕಡೆ ಹೊಡೆದ್ರು, ಪೈಪ್ ಹಾಕಿದ್ರು, ಮತ್ತೆ ನೀರು ಹೊರಗಡೆ ಬಂತು. ಇವಾಗ ಈ ಕಡೆ ಹೊಡೆದವ್ರೆ, ಮತ್ತೆ ಪೈಪ್ ಹಾಕ್ತವ್ರೆ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇದು ಕಿಕ್ಕು ಅಂದ್ರೆ.
ಹೋಗ್ಬಿಡ್ಲಾ ಹೋಗ್ಬಿಡ್ಲಾ? ಏಯ್ ಥೂ, ನಾನು ಅನ್ಕೊಂಡೆ ಸಾಹೇಬ್ರು ಸಿಗ್ನಲ್ಗೆ ಸ್ಟಾಪ್ ಮಾಡ್ತವ್ರಂತ. ಅವ್ರು ನೋಡಿದ್ರೆ ಪಾರ್ಟಿ ಪಾರ್ ಆಗ್ತವ್ರೆ, ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಸ್ಟಾಪ್ ಮಾಡೋರೆ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ.
ರಿಯಾಕ್ಷನ್ಸ್ ಕೊಡ್ತಾ ಇರ್ತೀನಿ, ತಗೋತಾ ಇರ್ಬೇಕಷ್ಟೇ.
ಅಷ್ಟೇ.
ಓಕೆ ಗಾಯ್ಸ್, I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರೋ. ಓಹೋ.